ಗೋಕಾಕ್: ಗಾಂಜಾ ನಶೆಯಲ್ಲಿದೆ ಕರದಂಟು ನಾಡು, ಪೊಲೀಸರ ನಿರ್ಲಕ್ಷ್ಯ. ಗೋಕಾಕ್ ನಗರದಲ್ಲಿ ಗಾಂಜಾ ಸೇವನೆಗಳಂತಹ ಚಟಕ್ಕೆ ಯುವ ಜನರು ದಾಸರಾಗುತ್ತಿದ್ದಾರೆ. ದುಶ್ಚಟಗಳ ಸುಳಿಯಲ್ಲಿ ಸಿಲುಕಿ ನಶೆಯಲ್ಲಿ ಕಳ್ಳತನದ ಮಾರ್ಗ ಹಿಡಿದು ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದರೂ ಪೊಲೀಸ್ ಠಾಣೆಯಲ್ಲಿ ದಾಖಲಾಗುತ್ತಿಲ್ಲ. ಪೊಲೀಸರು ಗಾಂಜಾ ನಶೆಯ ಕಾರಣಗಳನ್ನು ನೀಡಿ ಕಳ್ಳರ ಮೇಲೆ ಪ್ರಕರಣ ದಾಖಲಿಸುತ್ತಿಲ್ಲ. ಇದರಿಂದ ಗಾಂಜಾ ನಶೆಯಲ್ಲಿ ಯುವಕರು ಮತ್ತಷ್ಟು ಕಳ್ಳತನಕ್ಕೆ ಕೈ ಹಾಕುತ್ತಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ವರದಿಗಾರರು Vithal Bhajantri, U K first news, Belagavi.
Sir, ಎಷ್ಟು ದಿನಗಳಿಂದ ಐತ್ರಿ ಸರ್ ಅಲ್ಲಿ?
ಭಾಳ ವರ್ಷ ಆತ್ರಿ ಗಾಂಜಾ ನಡ್ಯಾಕತ್ತ.
ಅಲ್ಲಿ ವ್ಯವಹಾರ ಗೋಕಾಕ ಎಲ್ಲಿ ಸರ್ ಅದ?
ಹಾಂ ರೀ. ಗುರುವಾರ ಬಿಡ್ರಿ, ಕೊಳವೆ ಅನ್ನೋ ಗುಡಿ ಹಿಂದ್ರಿ.
ಓಕೆ, ಅದಲ್ಲಿ ಎಲ್ರಿ?
ಎಲ್ಲಾರು ಗೊತ್ತ, ಪೊಲೀಸರಿಗೆ ಎಲ್ಲಾರು ಗೊತ್ತೈತ್ರಿ ಅವ್ರಿಗೆ.
ಓಕೆ, ಎಲ್ಲಿರ?
ಅಲ್ಲ, ದರ್ಗಾ ಒಂದು ಗುಡಿ ಐತ್ರಿ.
ಹಾಂ ರೀ.
ಅಲ್ಲೂ ಅಲ್ಲೂ ನಡಿತೈತ್ರಿ. ಬಾಂಡೆ ಎಲ್ಲ ಸಾಮಾನು ತುಡು ಮಾಡುದು, ಅಲ್ಲಿ ದರ್ಗಾ ಗುಡಿಯಾಗ ಇಟ್ಟು ಬಿಡುದು.
ಹಾಂ, ಇಲ್ಲ.
ಇಲ್ರಿ.
ನಿಮ್ಮ ಹೆಸರು ಸರ್?
ಪುಂಡಿಗೆ ಪುರ ಇದೆ.
ಎಷ್ಟಂದ್ರು ಮುಂಬೈದಿಂದ ನಾ ಈಗ ಜಸ್ಟ್ ಇವತ್ತು ಬನ್ರಿ. ಇವತ್ತು ಬಂದು ಬಾಗಲ ತೆಗೆದು ನೋಡ್ಬಿಡು, ನನ್ನ ಅಡುಗೆ ಸಾಮಾನು ಎಲ್ಲ ಏನೂ ಇಲ್ಲ ಇಲ್ರಿ, ಎಲ್ಲ ಖಾಲಿ ಮಾಡಿಬಿಟ್ಟಾರ. ಆಮೇಲೆ ಇಲ್ಲಿ ಬಂದು ನಮ್ಮ ಆಜು ಬಾಜುದವ್ರು ಎಲ್ಲ ಕೇಳಿ, ಇವ್ರು ಅಂದರು, ಏ ಇಲ್ಲ, ಹಿಂಗೆ ಹಿಂಗೆ ಅವಾಜ್ ಬರಾತಿತ್ತು ಕರೆ, ಆದ್ರೆ ನಮ್ಗೆ ಅಷ್ಟೊಂದು ಗುರ್ತಾಗಲಿಲ್ಲ ಅಂತ ಅಂದ್ರಿ. ಆದ್ರೆ ಯಾವಾಗ ಆಗೈತೆ ನನಗಂತೆ ಅದು ಗುರ್ತಿಲ್ಲ, ಆ ತಾರೀಖು ಗೊತ್ತಿಲ್ಲ. ಇವತ್ತು ಜಸ್ಟ್ ನಾ ಮುಂಬೈದಿಂದ ಬಂದು ಗಾಡಿ ಇಳ್ದ ಕೇಸಿಂದ ಬಾಗಲ ತೆಗಿ ಕೂಡ ಈ ಸ್ಟೋರಿ ಆಗೈತೆ ನೋಡ್ರಿ ನಮ್ಮ ಮನೆಯೊಳಗೆ. ಈ ಒಳಗೆ ರೀ ಇವು ಬಾಂಡೆ ಸಾಮಾನು ಒಂದು ಇಲ್ಲ. ಬಾಂಡೆ ಅಂದ್ರೂ ಇಲ್ಲ, ತೆಮ್ಮಿಗಳ, ಆಮೇಲೆ ಈ ತಾಟ, ಬೋಗಾಣಿ, ಹಂಡೆ ಮತ್ತು ಇಸ್ತ್ರಿ ಕಲ್ರಿ, ಮತ್ತು ಹಾಸಿಗೆನೂ ಒಂದು ತೊಡೆ ಹೋದಾರ್ರಿ.